Hello, welcome to my YouTube channel Usha in blog Chitradurga. ನೋಡಿ, ಬೇಸಿಗೆ ಸ್ಟಾರ್ಟ್ ಆಗಿದೆಯಲ್ಲ, ಫುಲ್ಲು ಒಣಗಿಬಿಟ್ಟಿದೆ ಮರಗಳೆಲ್ಲ, ಎಲೆ ಎಲ್ಲ ಉದುರ್ಬಿಟ್ಟಿದೆ. ಅಂದರೆ ತುಂಬ ಬೇಜಾರಾಗುತ್ತೆ ಈ ಥರ ನೋಡೋಕ್ಕೆ. ನೋಡಿ, ಫುಲ್ಲು ಒಣಗಿಬಿಟ್ಟಿದೆ, ತೋರಿಸ್ತೀನಿ.
ನೋಡಿ ಯಾವ ಥರ ಒಣಗಿಬಿಟ್ಟಿದೆ ಅಂತ, ಫುಲ್ಲು ಒಣಗಿಬಿಟ್ಟಿದೆ. ಅಂದರೆ ಮರಗಳೆಲ್ಲ ಎಲೆ ಎಲ್ಲ ಉದುರುಬಿಟ್ಟಿದೆ. ಅಂದರೆ ಈ ಟೈಮಲ್ಲಿ ಚೆನ್ನಾಗಿ ಉದುರಿದೆ. ಅಂದರೆ ನಾನು ನೋಡಿರೋ ಪ್ರಕಾರ ಈ ಈ ಈ ಟೈಮಲ್ಲಿ ಈ ಮರಗಳೆಲ್ಲ ಕಡಿದು ಬಿಟ್ಟರೆ ಅಂದರೆ ಮಳೆಗಾಲದಲ್ಲಿ ಚೆನ್ನಾಗಿ ಚಿಗುರು ಬರುತ್ತೆ ಅಂತ ಈ ಟೈಮಲ್ಲೆಲ್ಲ ಕಡೀತಾರೆ. ಮನೆ ಮುಂದ್ಗಡೆ ಇರ್ತಾವಲ್ಲ ಅವು, ಈ ಕ ಇಲ್ಲಿರೋವೆಲ್ಲ ಅವೇ ಎಲೆ ಉದುರ್ಬಿಟ್ಟು ಮತ್ತೆ ಚಿಗುರು ಹೊಡಿತವೆ. ಅಂದರೆ ಅದು ಚೆನ್ನಾಗಿರುತ್ತೆ, ಅದು ಚಿಗುರು ಹೊಡೆಯುತ್ತೆ, ಇದು ಚಿಗುರು ಹೊಡೆಯುತ್ತೆ, ಸೇಮ್ ಅನಿಸುತ್ತೆ ಒಂದೊಂದು ಸರಿ. ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಅಲ್ಲೂ ಮರ ಕಡ್ದು ಹಾಕಿದ್ದಾರೆ ನೋಡಿ, ಈ ಥರ ಎಲ್ಲ ಉದುರ್ತಾ ಇದೆ. ಕೆಳಗೆಲ್ಲ ಫುಲ್ ನೋಡಿ ನ್ಯಾಚುರಲ್ಲಾಗಿ ಗೊಬ್ಬರ ಅದಕ್ಕೆ. ಅದೇ ಎಲೆ ಉದುರುತ್ತೆ, ಅದೇ ಮತ್ತು ಗೊಬ್ಬರ ಆಗುತ್ತೆ, ಅದೇ ಮತ್ತು ಮಳೆ ಬರುತ್ತೆ, ಮಳೆ ಎಲೆ ಉದುರಿ ಉದುರಿರುತ್ತಲ್ಲ ಅದು ಮಳೆಗೆ ನಿಂದು ಗೊಬ್ಬರ ಆಗುತ್ತೆ ಮಣ್ಣಲ್ಲಿ, ಅದೇ ಅದಕ್ಕೆ ಪೋಷಕಾಂಶ ಮತ್ತು ಅದೇ ಬೆಳೆಯುತ್ತೆ. ಆ ಥರ ಮನೆ ಹತ್ರ ನಾವು ಒಂದು ಗಿಡ ಬೆಳ್ಸೋಕ್ಕೆ ಎಷ್ಟು ಕಷ್ಟ ಬೀಳ್ತೀವಿ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿ ಗಾ ಮಳೆ ನೀರು ಮಳೆ ನೀರಿಗೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ನೀರು ಹಾಕಿ ಎಷ್ಟೇ ಬೆಳೆಸಿದ್ರು ಅಷ್ಟೇ. ನೋಡಿ, ಈ ಮರ ಮಾತ್ರ ಫುಲ್ಲು ಹಸ್ರಾಗಿದೆ. ಹಿಂಗಿದ್ರೆ ನೋಡೋಕೆ ಎಷ್ಟು ಇಷ್ಟ ಆಗುತ್ತಲ್ವ, ಅದಕ್ಕೆ ತೋರಿಸಿದ್ದೆ ನಿಮಗೆ. ನೋಡಿ, ಎಲ್ಲ ಉದುರು ಬಿಟ್ಟಿದೆ. ಇಲ್ಲಿ ನಾನು ಹೋಗ್ತಾ ಇದ್ದೀನಲ್ಲ, ಇಲ್ಲೇ ಮರ ಕಡ್ದಾಕ್ಬಿಟ್ಟಿದ್ದಾರೆ. ಅದು ಚೆನ್ನಾಗಿ ಚಿಗುರು ಬಂದಿದೆ, ಅಂದರೆ ಚೆನ್ನಾಗಿ ಬಂದಿದೆ ನೋಡಿ. ನಿಮ್ಗೆ ಗೊತ್ತಾಗುತ್ತೆ, ಆ ಕಡೆ ಮರ ಈ ಕಡೆ ಮರ ಕಡ್ದಿಲ್ಲ. ಇನ್ನು ಮುಂದ್ಗಡೆ ದಾರಿಗೆ ಓಡಾಡೋಕೆ ಅಡ್ಡಾಗುತ್ತಲ್ಲ, ರೆಂಬೆಗಳು ಮಾತ್ರ ಕಡ್ದಿದ್ದಾರೆ. ಇದು ಫುಲ್ ಬೋಡ ಮಾಡಿದ್ದಾರೆ ನೋಡಿ, ಎಷ್ಟು ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಇಲ್ಲೆಲ್ಲ ಕಳ್ಬಕ್ಕೆ ಹೋಗ್ತಾಯಿತ್ತು ನೋಡಿ ಬೇಸಿಗೆ ಟೈಮಲ್ಲಿ.
ಈ ಥರ ಮರ ಒಣಗಿರೋದು ನೋಡೋಕ್ಕೆ ಬೇಜಾರಾಗುತ್ತೆ. ಅಂದರೆ ಮಳೆಗಾಲದಲ್ಲಿ ಫುಲ್ಲು ಹಸ್ರಾಗಿರುತ್ತಲ್ಲ ಮರಗಳೆಲ್ಲ, ಚೆನ್ನಾಗಿರುತ್ತೆ. ಇಲ್ಲಿ ಓಡಾಡೋಕ್ಕಾಗಲಿ ತುಂಬ ಸಮಾಧಾನ ಅನಿಸುತ್ತೆ. ಈ ಒಣಗಿರೋದು ನೋಡಿ ತುಂಬಾ ಬೇಜಾರಾಗ್ತಾಯಿದೆ. ಯಾವಾಗ ಮಳೆ ಬರುತ್ತೋ, ಈ ಬಿಸಿಲಿಗೂ ಅಂದರೆ ಬಿಸಿನೂ ಜಾಸ್ತಿ ಇದೆಯಲ್ಲ, ಯಾವಾಗ ಮಳೆ ಬರುತ್ತೋ ಅನ್ಸೋಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ನೋಡ್ಕೊಬನ್ನಿ ಯಾವ ಥರ ಒಣಗೋಗಿದೆ ಮರಗಳಂತ.
ನೋಡಿ, ಇದು ಗೌರ್ಮೆಂಟ್ ಹಾಸ್ಪಿಟ್ಲ್ ಕೋಲಾರದಲ್ಲೇ ಎಸ್ ಎನ್ ಆರ್ ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದೆ. ನೋಡಿ, ಇವಾಗ ಅಲ್ಲಿ ಸ್ಕ್ಯಾನ್ ಮಾಡ್ತಾರಲ್ಲ, ಸಿ ಟಿ ಸ್ಕ್ಯಾನು ಮತ್ತು M R I scan. Friends, ಒಂದು ಎಮ್ ಆರ್ I ಸ್ಕ್ಯಾನ್ಗೂ ಸಿ ಟಿ ಸ್ಕ್ಯಾನ್ಗೂ ಏನು ವ್ಯತ್ಯಾಸ ಅಂತಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ ನೆಕ್ಸ್ಟ್ ನಾಳೆ ಬ್ಲಾಗಲ್ಲಿ. ನೋಡಿ, ಇವಾಗ ಎಸ್ ಎನ್ ಆರಲ್ಲಿ ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ತುಂಬಾ ಜನ ಇರ್ತಾರೆ, ಅಂದರೆ ಎಲ್ಲರೂ ಪ್ರೈವೇಟ್ಗೆ ಹೋಗಲ್ಲ, ಎಲ್ಲರೂ ದುಡ್ಡಿರೋರು ಅಂತ ಇರೋರಲ್ವ, ಅಂಥವರು ಇಲ್ಲಿ ಬಂದು ತೋರಿಸ್ಕೊತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಅಂದರೆ ಚೆನ್ನಾಗೇ ನೋಡ್ತಾರೆ. ನನಗೆ ನನ್ನ ನನ್ನ ಪ್ರಕಾರ ಚೆನ್ನಾಗಿ ನೋಡ್ತಾರೆ ಗೌರ್ಮೆಂಟ್ ಹಾಸ್ಪಿಟ್ಲಾದರೂ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ.
Yeah, eight one zero five.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.